ಸಿ, ಇನ್ಸ್ಪಿರೇಷನ್ ಜನ, ಪರಿಸ್ಥಿತಿ, ಅವ್ರು ನಮ್ಮ ಜೊತೆ ನಡ್ಕೊಳ್ಳೋ ರೀತಿ, ಪ್ರತಿಯೊಂದು ಇನ್ಸ್ಪಿರೇಷನ್. ಒಂದಷ್ಟು ಪಾಸಿಟಿವ್ ಸೈಡ್ ಕೂಡ ನೋಡಿದೀನಿ. ಸಿ, ನೆಗೆಟಿವ್ ಆಸ್ಪೆಕ್ಟ್ ಇದೆ, ಬಟ್ ಅದ್ರ ಕಡೆ ನಾ ಜಾಸ್ತಿ ಗಮನ ಕೊಡಲ್ಲ.
The end of every story.
ಒಂದಷ್ಟು ಕಲಿಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. Every day should be a learning school for me and I should be the best student.
Beginning of a new story.
At least ನೀವು ಟ್ರೈ ಮಾಡಿದ್ರೆ ಎರಡು ಆಪ್ಷನ್ ಇದೆ, ಇಲ್ಲ ಆಗುತ್ತೆ, ಇಲ್ಲ ಆಗಲ್ಲ. ಟ್ರೈ ಮಾಡ್ಲಿಲ್ಲ ಅಂದ್ರೆ ಒಂದೇ ಆಪ್ಷನ್ ಆಗಲ್ಲ. ಸೊ ಅಟ್ಲೀಸ್ಟ್ ಎರಡು ಆಪ್ಷನ್ ಇಟ್ಕೊಂಡು ಬದುಕಿ ಅಂತ.
ಹಾಯ್, ಎಲ್ರಿಗೂ ನಮಸ್ತೆ. ಇದು filmibeat kannada. ನಾನು ತಸ್ಮಿಯಾ ಬೇಗಂ. ಇವತ್ತು ನಮ್ಮ ಜೊತೆ ಒಬ್ರು ಸ್ಪೆಷಲ್ ಪರ್ಸನ್ Kiran Raj ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಹಲೋ ಸರ್, ಹೇಗಿದ್ದೀರಾ?
ನಮಸ್ತೆ, ಫಸ್ಟ್ ಕ್ಲಾಸ್.
ಸರ್, ನಾನು ಫಸ್ಟ್ ಸೀರಿಯಲ್ ಇಂದನೇ ಶುರು ಮಾಡ್ತೀನಿ. ನಿಮಗೆ ಸೀರಿಯಲ್ ಅಲ್ಲಿ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಓಕೆ, ಧಾರಾವಾಹಿ ನೋಡ್ಬಿಟ್ಟು ತುಂಬಾ ಜನ ಮೆಚ್ಕೊಂಡಿದ್ದಾರೆ. If in case kannadathi ತರ ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ತಿರ್ಗಾ ಕಮ್ ಬ್ಯಾಕ್ ಆಗ್ತೀರಾ ಸೀರಿಯಲ್ಗೆ?
ಹಾ, ಅಂದ್ರೆ ನನ್ಗೆ ಒಂದಷ್ಟು ಇದೆ ಮೈಂಡ್ ಅಲ್ಲಿ. If in case ಆ ತರ ಒಂದಷ್ಟು ಸಬ್ಜೆಕ್ಟ್ ಬಂದ್ರೆ ಖಂಡಿತ ಮಾಡ್ತೀನಿ. ನನ್ಗೆ ಸಿ, ಜನಗಳನ್ನ ರೀಚ್ ಆಗೋದ್ ಮುಖ್ಯ. Platform is just a medium to reach people. So ಅದು ಯಾವ ಮೀಡಿಯಮ್ ಆಗಿದ್ರು ಓಕೆ, ಬಟ್ ಅದೇ ಹೇಳ್ದಲ್ಲ, ಜನ ಮತ್ತೆ ಅಷ್ಟೇ ಇಷ್ಟಪಡೋ ತರ ಒಂದು ಪಾತ್ರ ಬರಬೇಕು.
ಓಕೆ, ಇನ್ನೊಂದು ವಿಚಾರ ಕೇಳಬೇಕು ಅಂದ್ರೆ, ಇವಾಗ ಸೀರಿಯಲ್ ತುಂಬಾ ಸೀರಿಯಲ್ ಮಾಡಿದ್ದೀರಾ, ಹಿಂದಿ ಸೀರಿಯಲ್ಸ್ ಕೂಡ ಮಾಡಿದ್ದೀರಾ, ಕನ್ನಡ ಸೀರಿಯಲ್ಸ್ ಮಾಡಿದ್ದೀರಾ. ಸೀರಿಯಲ್ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ತಂದಿದೆ?
ಸಿ, ಅಫ್ಕೋರ್ಸ್ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿದೆ. Because ಈ ಪ್ರೊಫೆಷನ್ ನಾನು ಚೂಸ್ ಮಾಡಬೇಕು ಅಂದಾಗ ಒಂದು ವೇ ಅಂತ ಗೊತ್ತಿರಲಿಲ್ಲ ಅಥವಾ ಒಂದು ಜರ್ನಿ ಅಂತ ಗೊತ್ತಿರಲಿಲ್ಲ. ಅಂಡ್ ಜನ ಯಾವ ತರ ನನ್ನ ರಿಸೀವ್ ಮಾಡ್ತಾರೆ ಅದು ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಖಂಡಿತವಾಗ್ಲೂ ಒಂದು ಸೀರಿಯಲ್ ಅಲ್ಲಿ ಜನ ಇಷ್ಟು ಇಷ್ಟಪಟ್ಟು ಇಷ್ಟೊಂದು ಪ್ರೀತಿ ಕೊಟ್ಟಾಗ, ನಮ್ ಕೆಲಸ ಚೆನ್ನಾಗಿದ್ದಾಗ ಜನ ಖಂಡಿತವಾಗ್ಲೂ ಅಪ್ರಿಶಿಯೇಟ್ ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ಬಂದಿದೆ ನಂಗೆ ಟೆಲಿವಿಷನ್ ಇಂದ. ಅಂಡ್ ನಾನ್ ಏನ್ ವಿಷನ್ ಇಟ್ಕೊಂಡಿದ್ದೀನಿ, ನಾನೇನ್ ಕನ್ಸು ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಒಳ್ಳೆ ಸ್ಟೆಪ್ ಕೂಡ ಆಗಿತ್ತು ಇದು.
ಓಕೆ, ಅಂಡ್ ಇವಾಗ ನಾರ್ಮಲ್ ಆಗಿ ನಮ್ಮ ಯೂತ್ ಏನಿದ್ದಾರೆ ಜಾಸ್ತಿ ಈ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಅದರಿಂದ ತುಂಬಾ ಜನ ಟ್ಯಾಲೆಂಟೆಡ್ ಕೂಡ ಬರ್ತಾ ಇದ್ದಾರೆ ಇಂಡಸ್ಟ್ರಿ ಕಡೆಗೆ. ಸೊ ಯಂಗ್ಸ್ಟರ್ಸ್ಗೆ ಏನು ಒಂದು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಾ?
ಯಾ, ಖಂಡಿತವಾಗ್ಲೂ ಸೋಷಿಯಲ್ ಮೀಡಿಯಾ ಏನಿದೆ ಅದು ಒಂದು ಓಪನ್ ಪ್ಲಾಟ್ಫಾರ್ಮ್ ಪ್ರತಿಯೊಬ್ಬರಿಗೂ. ಅಂಡ್ ಸಿ, ಮುಂಚೆ ಸೋಷಿಯಲ್ ಮೀಡಿಯಾ ಇಲ್ಲದೆ ಇದ್ದಾಗ ತುಂಬಾ ಕಷ್ಟ ಆಗ್ತಿತ್ತು. ಜನ ನಿಮ್ಗೆ ಗೊತ್ತಿರ್ಬೋದು, ಫೋಟೋಸ್ ಎಲ್ಲ ಫೋಟೋಶೂಟ್ಸ್ ಎಲ್ಲ ಮಾಡಿ ಅಲ್ಲಲ್ಲಿ ಆಫೀಸಲ್ಲೆಲ್ಲ ಕೊಡ್ತಿದ್ರು. ಆ ಫೋಟೋಸ್ ಎಲ್ಲಿ ಹೋಗ್ತಿದ್ವು ಅಂತ ಗೊತ್ತಿರ್ಲಿಲ್ಲ. ಒಂದು ಸೆಕ್ಯೂರ್ ಡೇಟಾ ಅಂತ ಇರ್ಲಿಲ್ಲ ಆಗ. ಇವತ್ತು ಒಂದು ನಿಮ್ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ ಮನೇಲಿ ಇದ್ಕೊಂಡೆ ನೀವು ಒಂಥರ ಜನಗಳಿಗೆ ರೀಚ್ ಆಗ್ಬೋದು. ಅದರಿಂದ ಇನ್ನೊಂದಷ್ಟು ಆಪರ್ಚುನಿಟೀಸ್ ಓಪನ್ ಅಪ್ ಆಗುತ್ತೆ. ಸೊ ಯಾರ್ಯಾರು ಸ್ಪೆಷಲಿ ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಬರಬೇಕು ಅಂತ ಇದ್ದೀರಾ, ಖಂಡಿತವಾಗ್ಲೂ ನಿಮ್ ಸೋಷಿಯಲ್ ಮೀಡಿಯಾನ ಒಂದು ಪಾಸಿಟಿವ್ ವೇ ಅಲ್ಲಿ ಯೂಸ್ ಮಾಡ್ಕೊಂಡ್ರೆ ಆಪರ್ಚುನಿಟೀಸ್ ಓಪನ್ ಅಪ್ ಆಗೇ ಆಗುತ್ತೆ.
ಓಕೆ, ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ನಿಮ್ಮ ಡೈಲಾಗ್ಸ್ಗಳು ತುಂಬಾ ಫೇಮಸ್ ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು. ಸೊ ಅದನ್ನ ಸ್ಟೇಟಸ್ಗೆ ಕೂಡ ಹಾಕ್ತಾರೆ. ಯಾರಾದ್ರೂ ಏನಾದ್ರೂ ಟಾಂಟ್ ಕೊಡಬೇಕು ಅಂದ್ರೆ ನಿಮ್ಮ ವಿಡಿಯೋಸ್ನ ಯೂಸ್ ಮಾಡ್ತಾರೆ. ಸೊ ನಿಮ್ಗೆ ಆ ಒಂದು ಹೆಂಗೆ ಕ್ರಿಯೇಟಿವಿಟಿ ಹೆಂಗ್ ಬಂತು ಅಂತ?
ಸಿ, ಇದು ಇನಿಷಿಯಲಿ ಈ ತರ ಸ್ಟಾರ್ಟ್ ಆದಾಗ, ಈ ಒಂದಷ್ಟು ಆ್ಯಪ್ಸ್ ಎಲ್ಲ ಬಂದಾಗ ನಾನು ಅದೇ ಅನ್ಕೋತಿದ್ದೆ. ನಾನು ಆಗ್ಲೇ ಹೇಳ್ದ್ನಲ್ಲ, ಈ ಸೋಷಿಯಲ್ ಮೀಡಿಯಾನ ಒಂದು ಆಪರ್ಚುನಿಟಿ ತರ ಯೂಸ್ ಮಾಡ್ಕೊಳ್ಳಿ ಟು ರೀಚ್ ಪೀಪಲ್. ಸೊ ನಾನು ಆಗ್ಲೂ ಅನ್ಕೋತಿದ್ದೆ, ಬೇರೆ ಸೌಂಡ್ಗೆ ಅಥವಾ ಬೇರೆ ಇದಕ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ರೀಚ್ ಆಗ್ತಿದೆ, ಬಟ್ ಓನ್ ಕಾಂಟೆಂಟ್ ಅಂತ ಏನ್ ಬರುತ್ತೆ, ಒಂದು ಇಂಡಿವಿಜುವಾಲಿಟಿ ಹೇಗೆ ಕ್ರಿಯೇಟ್ ಆಗುತ್ತೆ ಅಂತ. ಸೊ ಅಂಥದ್ರಲ್ಲಿ ನನಗೆ ಬರೆಯೋಕ್ಕೆ ಅಂತ ಒಂದಷ್ಟು ಆಸಕ್ತಿ ಇತ್ತು. ಸೊ ಒಂದಷ್ಟು ಡೈಲಾಗ್ಸ್ ನಾವು ಬರೀತಿದ್ದೆ ಅಂಡ್ ಅದನ್ನ ಒಂದು ಪ್ರೆಸೆಂಟೇಬಲ್ ವೇ ಅಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿದೆ ಅಂಡ್ it work. ಜನಕ್ಕೆ ಅದು ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅಂಡ್ ನನಗೂ ಕೂಡ ಅದೊಂದು ರೆಕಗ್ನಿಷನ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಆಯ್ತು. ಅಂಡ್ ಒಂದಷ್ಟು ಇತ್ತಲ್ಲ ಮನಸ್ಸಲ್ಲಿ ಮಾತುಗಳು, ಒಂದಷ್ಟು ಜನಕ್ಕೆ ತಲುಪಿಸ್ಬೇಕು ಅಂತ ಅದನ್ನು ತಲುಪಿಸಿದೆ.
ಅದೇ ಇನ್ಸ್ಪಿರೇಷನ್ ಯಾವ್ದ್ರಿಂದ ಇನ್ಸ್ಪೈರ್ ಆಗಿ ಸರ್?
ಸಿ, ಇನ್ಸ್ಪಿರೇಷನ್ ಜನ, ಪರಿಸ್ಥಿತಿ, ಅವ್ರು ನಮ್ಮ ಜೊತೆ ನಡ್ಕೊಳ್ಳೋ ರೀತಿ, ಪ್ರತಿಯೊಂದು ಇನ್ಸ್ಪಿರೇಷನ್.
ಓಕೆ, ಒಬ್ರು ಕಲಾವಿದ ಅಂದಾಗ ಪ್ರೊಫೆಷನಲ್ ಜೀವನ ಇರ್ಬೋದು ಅಥವಾ ಪರ್ಸನಲ್ ಜೀವನ ಇರ್ಬೋದು, ಏಳು ಬೀಳುಗಳು ಕಾಮನ್ ಅಲ್ವಾ? ಸೊ ನೀವು ಒಂದು ಫೇಲ್ಯೂರ್ ಅಂತ ಬಂದಾಗ ಅದನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತೀರಾ?
ಫೇಲ್ಯೂರ್ ಅದನ್ನ ಸಿ, ಎರಡ್ ರೀತಿ ಫೇಲ್ಯೂರ್ ಇದೆ. ಒಂದು ನಿಮ್ಮಲ್ಲಿ ಏನ್ ಕೊರತೆ ಇದೆ ಅದಕ್ಕೊಂದು ಫೇಲ್ಯೂರ್ ಆಗುತ್ತೆ. ಇನ್ನೊಂದು ಸಮಾಜ ನಿಮ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಏನ್ ಕೊರತೆ ತೋರಿಸುತ್ತಲ್ಲ ಅದರಲ್ಲೂ ಫೇಲ್ಯೂರ್ ಆಗುತ್ತೆ. ಸೊ ಎರಡೂ ರೀತಿಯಲ್ಲಿ ನೀವು ಏನೋ ಒಂದು ಕಲಿತೆ ಕಲಿತೀರಾ. ಮೇ ಬಿ ನಿಮ್ಮಲ್ಲಿ ಏನಾದ್ರೂ ಕೊರತೆ ಇದ್ದಾಗ it shows you have to improve yourself, and ಜನಗಳಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಳೋ ಕೊರತೆ ಇದ್ದಾಗ ಅವ್ರಿಗೆ ಅರ್ಥ ಆಗೋ ರೀತಿಲಿ ಅರ್ಥ ಮಾಡಿಸ್ಬೇಕು ಅಂತ ಅರ್ಥ ಆಗುತ್ತೆ ಅಷ್ಟೇ.
ಓಕೆ, ಆ್ಯಂಡ್ ನಿಮಗೆ ಯಾರು ಇನ್ಸ್ಪಿರೇಷನ್ ಸರ್?
ನಮ್ಮ ತಂದೆ.
ಓಕೆ.
ಅವರ ಆರ್ಮಿಲಿದ್ರು and the way he look after us, family and ಅವ್ರ ಕೆಲಸ ಪ್ರತಿಯೊಂದು ಇನ್ಸ್ಪೈರ್ ಆಗ್ತಿತ್ತು.
ಹ್ಮ್
He was a sportsman also. So ಆ ಡಿಸಿಪ್ಲಿನ್ ಏನಿದೆ ಅದು ಅವರಿಂದನೇ ಬಂದಿದ್ದು.
ಓಕೆ, ಈ ಆಕ್ಟಿಂಗ್ ಅನ್ನುವಂಥದ್ದು ಹೇಗೆ ಚಿಕ್ಕ ವಯಸ್ಸಿಂದನೇ ನಿಮಗೆ ಆ ಯೋಚನೆಗಳು ಬಂತಾ?
ಸಿ, ಚಿಕ್ಕ ವಯಸ್ಸಲ್ಲಿ ಆಬ್ವಿಯಸ್ಲಿ ನಿಮಗೆ ಹಲವಾರು ಪ್ರೊಫೆಷನ್ ಇರುತ್ತೆ ಮೈಂಡಲ್ಲಿ. ನೀವು ಜಿಯೋಗ್ರಾಫಿಕ್ ಚಾನಲ್ ನೋಡಬೇಕು ಅಂದ್ರೆ ಸೈಂಟಿಸ್ಟ್ ಆಗಬೇಕು ಅನ್ಸುತ್ತೆ, ಸಡನ್ಲಿ ಬೇರೆ ಏನೋ ನೋಡಿದಾಗ ಅದಾಗಬೇಕು ಅನ್ಸುತ್ತೆ. ಬಟ್ ಆಕ್ಟಿಂಗ್ ಅನ್ನೋದು ಅನ್ಕಾನ್ಶಿಯಸ್ಲಿ ಲೈಕ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಮೇ ಬಿ ನೀವು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಥವಾ ಸ್ಕೂಲ್ ಕಾಲೇಜಲ್ಲಿ ನಡೆಯೋ ಈವೆಂಟ್ಸ್ ಏನಿರುತ್ತೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ it gives you small happiness. ಯಾವುದೋ ಒಂದು ಡ್ರಾಮಾದಲ್ಲಿ ಚಿಕ್ಕ ರೋಲ್ ಸಿಕ್ಕಿದಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುತ್ತೆ. ಅದು ಹೋಗ್ತಾ ಹೋಗ್ತಾ ಸ್ಟ್ರಾಂಗ್ ಆಗ್ತಾ ಹೋಯ್ತು. And when the time came where I can take a independent decision about my career, ಆ ಟೈಮಲ್ಲಿ I strongly decided I want to be an actor.
Okay, so ಅದಕ್ಕೆ ಯಾರೆಲ್ಲ ಸಪೋರ್ಟಿವ್ ಆಗಿದ್ರು ನಿಮಗೆ?
ಸಿ, ನಾನು ಸುಮಾರು ಕಡೆ ಇದನ್ನ ಹೇಳಿದ್ದೀನಿ. ನನಗೆ ಈ ಪ್ರೊಫೆಷನಲ್ಲಿ ಫಸ್ಟ್ ಗೆಲುವು ಸಿಕ್ಕಿದೆ ನಮ್ಮ ತಂದೆ ತಾಯಿನ ನಾನು ಕನ್ವಿನ್ಸ್ ಮಾಡಿದಾಗ. ನಾನು ಈ ಪ್ರೊಫೆಷನ್ಗೆ ಹೋಗ್ತೀನಿ, ಅವ್ರು ಅದಕ್ಕೆ ಒಪ್ಕೊಂಡಾಗ. ಇನಿಷಿಯಲಿ ಒಂದು ಭಯ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, because ಇಲ್ಲಿ ಒಂದು ಪ್ರಾಪರ್ ರೂಟ್ ಅಂತ ಇಲ್ಲ, ಲೈಕ್ ಇದೇ ತರ ಮಾಡಿದ್ರೆ ನಿಮ್ಗೆ ಸಕ್ಸಸ್ ಸಿಗುತ್ತೆ ಅಂತ. ಅವ್ರಿಗೆ ಅವ್ರ ಪರ್ಸ್ಪೆಕ್ಟಿವ್ ಒಂದು ಭಯ ಇದ್ದೇ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಮಗ ಇಷ್ಟು ಹೇಳ್ತಿದ್ದಾನೆ ಅಂದ್ರೆ ಅವನಿಗೂ ಒಂದ್ ನಂಬಿಕೆ ಅನ್ನೋದು ಇರುತ್ತಲ್ಲ ಅಂತ ಅವ್ರಿಗೂ ಗೊತ್ತಾದಾಗ ಅವರು ಒಪ್ಕೊಂಡ್ರು.
ಸೊ ಯಾ,
ಆ್ಯಂಡ್ ನಿಮ್ ಫುಲ್ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಫ್ಯಾಮಿಲಿ ಅಂತ ನಾನ್ ನಮ್ ತಂದೆ ತಾಯಿ, ನನ್ನ ತಂಗಿ ಅಷ್ಟೇ ನಾನ್ ಅನ್ಕೊಳ್ಳೋದು. ಇನ್ನು ಮಿಕ್ದವರೆಲ್ಲ ಅವ್ರವ್ರ ಜಾಗದಲ್ಲಿ ಅವ್ರು ಇದಾರೆ, ನಮ್ ನಮ್ ಜಾಗದಲ್ಲಿ ನಾವ್ ಇದೀವಿ.
ಆ್ಯಂಡ್ ಡೈಲಾಗ್ ಕೇಳಿದಾಗ ಗೊತ್ತಾಗುತ್ತೆ.
<laughs> ಇಲ್ಲ, ಅದೇ ಈ ಏನಾದ್ರೂ ಒಂದ್ ಚೂರ್ ಒಳ್ಳೇದ್ ಮಾಡೋಣ ಅಂದ್ರೆ ಈ ಅಕ್ಕಪಕ್ಕದವ್ರಕ್ಕಿಂತ ಒಳಗಡೆ ಇರೋರ್ಗೆ ಉರಿಯೋದ್ ಜಾಸ್ತಿ.
ಓಕೆ,
ಸೊ ಅದು ಇದ್ದೇ ಇರುತ್ತೆ ಎಲ್ಲಾ ಕಡೆ.
Kiran Raj ಫೌಂಡೇಶನ್ ಕೂಡ ಶುರು ಮಾಡ್ತೀರಾ. ಸೊ ಅದರಿಂದ ಸುಮಾರು ಜನರಿಗೆ ನೀವು ಸಹಾಯ ಕೂಡ ಮಾಡ್ತೀರಾ. ಎಷ್ಟು ಜನರಿಗೆ ನೀವು ಕೂಡ ಒಂದು ರೋಲ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಅದು ನಿಮ್ಗೆ ಆ ಯೋಚನೆಗಳು ಹೆಂಗ್ ಬಂತು ಅಂತ?
ಸಿ, ಸುಮಾರು ಸಲ ಅಪ್ಬ್ರಿಂಗಿಂಗ್ ಮ್ಯಾಟರ್ ಆಗುತ್ತೆ, ಅಥವಾ ನೀವು ಯಾವ ತರ ನಿಮ್ನ ಬೆಳೆಸಿರ್ತಾರೆ. ಸೊ ಅದೊಂದು ಅದಕ್ಕೆ ಯಾವ್ದು ಇನ್ಸ್ಪೈರ್ ಆಗಕ್ ಆಗಲ್ಲ. ಸಿ, ನೀವು that should come within, ನಿಮ್ಗೆ ಅದು ಅನ್ನಿಸ್ಬೇಕು.
Correct sir.
ಸೊ ಆ ತರ ನೋಡಿದಾಗ ಅನ್ನಿಸ್ತಿತ್ತು. And see, I have said this many times, well done is better than well said. So ನಾವು ಈಗ ಯಾರಾದ್ರೂ ಕಷ್ಟದಲ್ಲಿ ನೋಡಿದಾಗ ಅನ್ಕೋತಿರ್ತೀವಲ್ಲ, ಛೇ ದೇವ್ರು ಇವ್ರಿಗೆ ಇದ್ ಮಾಡ್ಬೋದಿತ್ತು ಅಥವಾ ಇವ್ರಿಗೆ ಒಳ್ಳೇದಾಗ್ಬೇಕು ಅಂತ ಬರೀ ಮಾತಲ್ಲಿ ಹೇಳೋದಕ್ಕಿಂತ ಅಟ್ಲೀಸ್ಟ್ ಇಷ್ಟಾದ್ರೂ ಸಹಾಯ ನಮ್ ಕೈಲಿ ಆಗುತ್ತೆ ಅಂದ್ರೆ ಅದನ್ನ ಮಾಡಿದಾಗ ಆ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ, I love that satisfaction. So ಎಲ್ಲ ಒಂದ್ ಕಡೆ ನಾನು ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರನೇ ಮಾಡೋದು ಅದನ್ನ.
ಆ್ಯಂಡ್ ನಿಮ್ದು ಫ್ರಮ್ ನೀವು ಫಸ್ಟಿಂದ ಸ್ಟಾರ್ಟ್ ಇಲ್ಲಿವರೆಗೂ ನಿಮ್ದು ಜರ್ನಿ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಜರ್ನಿ ಬಗ್ಗೆ?
ಖಂಡಿತವಾಗ್ಲೂ ಅದು ಖುಷಿ ಆಗುತ್ತೆ, because ಅದು ಸ್ಟಾರ್ಟ್ ಮಾಡಿದಾಗ ದಾರಿ ಎಲ್ಗ್ ಹೋಗ್ತಿದೆ, ಹೇಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಬಟ್ ಒಂದಷ್ಟು ಪಾಸಿಟಿವ್ ಸೈಡ್ ಕೂಡ ನೋಡಿದೀನಿ. ಸಿ, ನೆಗೆಟಿವ್ ಆಸ್ಪೆಕ್ಟ್ ಇದೆ, ಬಟ್ ಅದ್ರ ಕಡೆ ನಾನು ಜಾಸ್ತಿ ಗಮನ ಕೊಡಲ್ಲ. It's just to make you more strong. ಅದಲ್ಲದೆ ಪಾಸಿಟಿವ್ ಆಸ್ಪೆಕ್ಟ್ ಎಲ್ಲ ನೋಡಿದಾಗ, yes, life is growing, you are growing ಅಂತ ಒಂದು ಫೀಲ್ ಇದೆಯಲ್ಲ, ಅದು ಖುಷಿ ಕೊಡುತ್ತೆ.
ಓಕೆ, ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ ಇವಾಗ ಸ್ಟಾರ್ಟಿಂಗ್ ಸೀರಿಯಲ್, ಆಮೇಲೆ ಸಿನಿಮಾ, ಫೌಂಡೇಶನ್ಸ್ ಶುರು ಮಾಡ್ತೀರಾ, ಇನ್ನು ಏನೇನು ಪ್ಲಾನ್ಸ್ಗಳಿದೆ?
ಇನ್ನೊಂದಷ್ಟು ಪ್ಲಾನ್ಸ್ ಇದೆ. ಮಾಡ್ತಿರೋ ಕೆಲಸದಲ್ಲೇ ಏನೋ ಬೆಟರ್ಮೆಂಟ್ ಅನ್ನೋದು ಏನಿದೆ, ಈಗ ಇವತ್ ಈಗ ಮಾಡ್ತಿರೋ ಸಿನಿಮಾದಲ್ಲಿ ಒಂದಷ್ಟು ಎಕ್ವಿಪ್ಮೆಂಟ್ಸ್, ಒಂದಷ್ಟು ಟೆಕ್ನಾಲಜಿ, ಒಂದಷ್ಟು ಟೆಕ್ನಿಕ್ಸ್ ಎಲ್ಲ ನಾನು ನೋಡಿದ್ದೀನಿ. ಅದು ಹೋಗ್ತಾ ಹೋಗ್ತಾ ಇಂಪ್ರೂವ್ ಆಗ್ತಾ ಹೋಗ್ಬೇಕು. ಇಲ್ಲಿ ಎಲ್ಲ ಅಚೀವ್ ಮಾಡಿದೆ ಅನ್ನೋ ಯಾವ ಪೊಸಿಷನ್ ಕೂಡ ಇಲ್ಲ. Every day is a learning thing. ನಾನು ಈಗ ಏನೋ ಒಂದು ಹೊಸದ್ ಕಲ್ತ ಅಷ್ಟರಲ್ಲಿ ಹೊಸ ಟೆಕ್ನಾಲಜಿ ಬರುತ್ತೆ. ಸೊ ನಾನು ಅಪ್ಡೇಟ್ ಆಗ್ತಾ ಇರಬೇಕು, ಒಂದಷ್ಟು ಕಲಿಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. Every day should be a learning school for me and I should be the best student. ನಂಗಷ್ಟೇ ಬೇಕಾಗಿರೋದು.
ಆ್ಯಂಡ್ ಸುಮಾರು ಒಂದಷ್ಟು ಜನ ತುಂಬ ಟ್ಯಾಲೆಂಟೆಡ್ ಇರ್ತಾರೆ. ಸೊ ಅವರು ಈ ಫೀಲ್ಡ್ಗೆ ಬರಬೇಕು ಅಂತ ತುಂಬ ಕಾಯ್ತಾ ಇರ್ತಾರೆ, ತುಂಬ ಕಷ್ಟಗಳನ್ನು ಎದುರಿಸಿರ್ತಾರೆ. ಸೊ ಅಂಥವ್ರಿಗೆ ಏನಾದರೂ ಸಜೆಷನ್, ಅಡ್ವೈಸ್ ಕೊಡೋದಾದ್ರೆ?
ಮೆಂಟಲಿ ಸ್ಟ್ರಾಂಗ್ ಆಗಿರಿ. ಇಲ್ಲಿ ಫಿಸಿಕಲ್ ಟಾಸ್ಕ್ ಗಿಂತ ಮೆಂಟಲ್ ಟಾಸ್ಕ್ ತುಂಬಾ ಜಾಸ್ತಿ ಇದೆ. Be prepared for everything, for every ups and downs. ನಿಮ್ ಸಕ್ಸಸ್ನ ಎಷ್ಟು ಎಂಜಾಯ್ ಮಾಡ್ತೀರಾ, ದಯವಿಟ್ಟು ಫೇಲಿಯರ್ಸ್ನು ಅಷ್ಟೇ ಪಾಸಿಟಿವ್ ಆಗಿ ನೋಡಿ, because every failure will make you stronger to face the challenges coming ahead. So yeah, keep trying. At least ನೀವು ಟ್ರೈ ಮಾಡಿದ್ರೆ ಎರಡು ಆಪ್ಷನ್ ಇದೆ, ಇಲ್ಲ ಆಗುತ್ತೆ, ಇಲ್ಲ ಆಗಲ್ಲ. ಟ್ರೈಯೇ ಮಾಡಲಿಲ್ಲ ಅಂದ್ರೆ ಒಂದೇ ಆಪ್ಷನ್ ಆಗಲ್ಲ. ಸೊ ಅಟ್ಲೀಸ್ಟ್ ಎರಡು ಆಪ್ಷನ್ ಇಟ್ಕೊಂಡು ಬದುಕಿ ಅಂತ.
ಓಕೆ, ಇನ್ನು ಫೈನಲಿ ಈ ಕ್ವಶನ್ ಎಲ್ಲ ಕಡೆ ಇದ್ದೇ ಇರುತ್ತೆ, ಯಾಕಂದ್ರೆ ನಿಮಗೆ ಹುಡುಗಿರ್ ಫ್ಯಾನ್ಸ್ ತುಂಬಾ ಜಾಸ್ತಿ. ಸೊ ಅದಕ್ಕೋಸ್ಕರ Kiran Raj ಅವರು ಸಿಂಗಲ್ಲ ಮಿಂಗಲ್ಲ ಈವರೆಗೆ?
ನಿಮಗ್ ಗೊತ್ತೇ ಇದೆ, ಎಲ್ಲ ಕೇಳಿ ಕೇಳಿ.
ಮಿಂಗಲ್ ಆಗೋ ಏನಾದ್ರು ಸಿಚುವೇಶನ್ಸ್ ಇದೆಯಾ?
ಇಲ್ಲ, ಈಗ ಆ ತರ ಮೈಂಡ್ ಸೆಟ್ ಇಲ್ಲ ಸದ್ಯಕ್ಕೆ. ಅಂಡ್ ಆಬ್ವಿಯಸ್ಲಿ ಸಿ, ಅದು ಏನಂತಾರೆ, ಕಳ್ತನ ಮಾಡೋದು ಅಥವಾ ಸ್ಮಗ್ಲಿಂಗ್ ಮಾಡೋದಲ್ಲ ಜನಗಳ ಹತ್ರ ಮುಚ್ಚಿಡ್ಬೇಕು ಅಂತ. ಆಬ್ವಿಯಸ್ಲಿ ಅದಾದಾಗ I be proud to talk about it. So ಖಂಡಿತ ಅಲ್ಲದು ಆದಾಗ ನಾನು ಹೇಳ್ತೀನಿ.
ಅದ್ರ ಬಗ್ಗೆ ಸದ್ಯಕ್ಕೆ ಯೋಚನೆಗಳೇನಿಲ್ಲ.
ಇಲ್ಲ ಇಲ್ಲ, ಸದ್ಯಕ್ಕೆ ಬೇರೆ ಏಮ್ಸ್ ಇದೆ. ಸಿ, ರಿಲೇಶನ್ಶಿಪ್ ಅನ್ನೋದು just you are committed to someone ಅಂತ ಅಲ್ಲ, ಒಂದಷ್ಟು ರೆಸ್ಪಾನ್ಸಿಬಿಲಿಟಿ ಕೂಡ ಇರುತ್ತೆ. So when you are ready for those responsibilities, ಆಗ ಅದೆಲ್ಲ ಚೆನ್ನಾಗಿರುತ್ತೆ. ಅದಕ್ಕಿಂತ ಮುಂಚೆ ಮಕ್ಕಳಾಟ ಆಗೋಗುತ್ತದು.